ಇಷ್ಟು ವರ್ಷಗಳ ಕಾಲ ಎಲ್ಲರನ್ನ ತಮ್ಮ ಕಾಮಿಡಿ ಮೂಲಕ ನಕ್ಕು ನಗಿಸಿದ್ದ Sharan ಅವರು ಅವತಾರ ಪುರುಷ ಸಿನಿಮಾದಲ್ಲಿ ಹೊಸ ಅವತಾರವನ್ನು ಎತ್ತಿದ್ರು. ಸೊ ಆ ಅವತಾರ ಹೇಗಿತ್ತು ಅಂತ ಅಂದರೆ ಕ್ಲೈಮ್ಯಾಕ್ಸ್ನಲ್ಲಿ ಸಖತ್ ಸಸ್ಪೆನ್ಸ್ ಮತ್ತು ಥ್ರಿಲ್ಲಿಂಗ್ನ ಕ್ರಿಯೇಟ್ ಮಾಡಿತ್ತು. ಹೀಗೂ ಮಾಡ್ಬೋದಾ ಅನ್ನೋ ರೀತಿ ಇತ್ತು ಆ ಒಂದು ಪಾತ್ರ. ಅಫ್ಕೋರ್ಸ್ ನಟ ಅಂದಮೇಲೆ ಒಂದೇ ರೀತಿ ಮಾಡ್ಕೊಂಡಿದ್ರೆ ಯಾರಿಗೂ ರುಚಿಸೋದಿಲ್ಲ. ತರಾವರಿ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಿರಬಾರ್ದು. ಆ ರೀತಿ ಮಾಡಿದ್ರೇ ಸಿನಿಮಾಗೆ ಒಂದು ತೂಕ ಮತ್ತು ಬೆಲೆ ಜಾಸ್ತಿ, ಪ್ರೇಕ್ಷಕರು ಕೂಡ ವಾವ್ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಹೋಗೋದು ಹೋಗುವಾಗ. ಸೊ ಅಂಥ ಪಾತ್ರವನ್ನು ಮಾಡಿದ್ದಾರೆ. ಈಗ Avathara Purusha2 Sir, Trishanku ಪಯಣ.
Thank you. ಹೌದು,
ಅವತಾರ ಪುರುಷ ಫಸ್ಟ್ ಪಾರ್ಟ್ ನೋಡಿದಾಗ ಅಫ್ಕೋರ್ಸ್ ಏನಪ್ಪ ಹಿಂಗೆ ಮಾಡಿದ್ದಾರೆ Sharan ಸರು, ನಾವು ಏನೋ ಇದು ಕಾಮಿಡಿ ಸಿನಿಮಾ ಇರ್ಬೋದು, ಅಕಸ್ಮಾತ್ ಏನೋ ಸ್ವಲ್ಪ ಕಾಮಿಡಿ ಜೊತೆಗೆ ಇನ್ನೊಂದು ಏನೋ ಇರುತ್ತೆ ಬೇರೆ ಥರ ಸಸ್ಪೆನ್ಸು ಥ್ರಿಲ್ಲಿಂಗು ಅಂತ ಅಂದ್ಕೊಂಡಿದ್ವಿ. ಆದರೆ ಒಂದು ರೀತಿ ಮೈಯೆಲ್ಲ ರೋಮಾಂಚನ ಆಗುತ್ತೆ ಸರ್ ಕ್ಲೈಮ್ಯಾಕ್ಸ್ ನೋಡಿದಾಗ. ಸಕ್ಕದಾಗಿ ಮಾಡಿದ್ದಾರೆ, ಸೂಪರ್ ಮಾಡಿದ್ದಾರೆ. ಇವತ್ತಿಗೂ ಆ ಕ್ಲೈಮ್ಯಾಕ್ಸ್ ನಮ್ಗೆ ಇವತ್ತಿಗೂ ನೆನಪಿದೆ. ಸೊ ಈ ಒಂದು ತ್ರಿಶಂಕು ಪಯಣ ಹೇಗಿರುತ್ತೆ ಸರ್?
ನನಗೆ ನೀವು ಹೇಳಿದ್ರಿ ಗೊತ್ತಾ, ಈಗ ನನಗೆ ಒಂದು ಖುಷಿಯಾಗಿದ್ದೇನು ಅಂತಾರೆ ನಿಮ್ಮ ಮಾತಿನಲ್ಲಿ ಮೊದಲನೇ ಪಾರ್ಟ್ ನಿಮ್ಗೆ ಇಷ್ಟ ಆಯಿತು ಅನ್ನೋದು. ಒಬ್ಬ ನಟನಾಗಿ, ಈ ತಂಡದವನಾಗಿ ಈಗ ನೀವು ಕೊಟ್ಟಂಥ ಒಂದು ಫೀಡ್ಬ್ಯಾಕ್ ನನಗೆ, ನಾನು ಆಲ್ರೆಡಿ ಒಂದು ಅರ್ಧ ಗೆದ್ವೇನೋ ಅನ್ನೋ ಅಷ್ಟು ಖುಷಿ. ಯಾಕಂದರೆ ನಮ್ಮ ಇಷ್ಟೂ ಜನರ ಓಟ ಏನು ಅಂತಂದರೆ ನಿಮ್ಮನ್ನು ರಂಜಿಸೋದು, ನಿಮಗೆ ಇಷ್ಟಪಡಿಸೋದಕ್ಕೆ ನಮ್ಮ ಓಟ. ಇದಷ್ಟು ನಮ್ಮ ಎಷ್ಟೋ ಜನದ ಇಲ್ಲಿ ಒಬ್ಬರು ಟೀ ಕೊಡೋದ್ರಿಂದ ಹಿಡ್ಕೊಂಡು, ಒಂದು ಲೈಟ್ ಹಿಡ್ಕೊಳ್ಳೋದ್ರಿಂದ ಹಿಡ್ಕೊಂಡು, ಗಾಡಿನ ಚಾಲಿಸೋದು ಚಾಲಕರಾಗಿರು, ನಮ್ಮೆಲ್ಲರ ಶ್ರಮ ಏನು ಅಂದರೆ ನಿಮ್ಮನ್ನು ಸಿನಿಮಾದ ಮುಖಾಂತರ ಗೆಲ್ಲಬೇಕು ಅಂತ ಅನ್ನುವಂಥದ್ದು. ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರಲ್ಲ, ಇಲ್ಲಿ ನಮ್ಮ ಸಾರ್ಥಕತೆ, ಅದು ಒಂದು ಕೆಲಸದ ಸಾರ್ಥಕತೆ. ಈಗ ನಾನು ಎರಡನೇ ಪಾರ್ಟಿಗೆ ಬರ್ತೀನಿ. ಫಸ್ಟ್ ಪಾರ್ಟನ್ನ ಇಷ್ಟ ಆದವ್ರಿಗಂತೂ ಇದೊಂದು ಇನ್ನೂ ಹೆಚ್ಚು ಇಷ್ಟಪಡುವಂಥ ಸಿನಿಮಾ. ನಿಜವಾದ ಕಥೆಯ ತಿರುಳು ಏನಿದೆಯಲ್ಲ ಅದಲ್ಲಿ ಬಿಚ್ಕೊಳ್ತಾ ಹೋಗೋದು ಈ ಸಿನಿಮಾದಲ್ಲಿ. ನಿಮ್ಗೆ ನಾನು ಅದೇ ಹೇಳಿದ್ನಲ್ಲ, ಆ ಸಿನಿಮಾದಲ್ಲಿ ಫಸ್ಟಿಂದನೂ ಕೂಡ ನೀವು ಗಮನಿಸಿ, ಒಂದು ಮೋಟೋ, ಕೆಲವು ಕ್ಯಾರೆಕ್ಟರ್ಸಿನ ಮೋಟೋ ಏನು ಅಂತಂದರೆ ತ್ರಿಶಂಕುವನ್ನ ಹಂಟ್, ಅದನ್ನು ಗೆಲ್ಲಬೇಕು, ಅದನ್ನು ಪಡ್ಕೋಬೇಕು ಅಂತ ಅನ್ನುವಂಥದ್ದೇ ಅಲ್ಲಿಂದ ಬಂದಿರುತ್ತೆ. ಆದರೆ ತ್ರಿಶಂಕು ಅನ್ನೋದು ಒಂದು ಲೋಕ, ಅದು ಮಣಿನೂ ಹೌದು, ಒಂದು ಲೋಕನೂ, ಒಂದು ವರ್ಲ್ಡ್ ಅದು. ಅದರ ಹಿಂಟ್ ಕೊಟ್ಟಿದ್ವಿ ಅಷ್ಟೇ. ಎರಡನೇ ಪಾರ್ಟಿನಲ್ಲಿ ನಿಮ್ಮನ್ನು ಆ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತೀವಿ.
ಸರ್, ಈ ಸಿನಿಮಾ ಮುಗಿದ್ಮೇಲೆ ಎಲ್ಲರೂ ಅಂದ್ಕೊಳ್ಳೋದೇನು ಅಂತಂದರೆ ಅಫ್ಕೋರ್ಸ್ ಸಿನಿಮಾ ಸೂಪರ್ಬ್ ಆಗಿದೆ, ಆದರೆ ಪಾರ್ಟ್ 1 ಮತ್ತು ಪಾರ್ಟ್ 2 ಜೊತೆಯಾಗಿರಬೇಕಿತ್ತು ಅಂತ ಸಾಕಷ್ಟು ಅಭಿಪ್ರಾಯಗಳು ಬಂದಿತ್ತು. ಇಲ್ಲ ಅವ್ರು ಮಾಡಿರೋದು ಸರಿ, ಸಿನಿಮಾ ಟೀಮು ಕರೆಕ್ಟಾಗಿ ಮಾಡಿದ್ದಾರೆ ಅಂತಲೂ ಅಂದರು ಕೆಲವರು. ಕೆಲವರು ಹೇಳೋ ಪ್ರಕಾರ ಎರಡು ಒಟ್ಟಿಗೆ ಮಾಡಿದರೆ ಇನ್ನೂ ಸಕ್ಕದಾಗಿರ್ತಾ ಇತ್ತು ಅಂತ ಅನಿಸಿಕೆ ಕೂಡ ಬಂದವು. ಸೊ ನಿಮ್ಮ ಅಭಿಪ್ರಾಯ ಏನು ಸರ್?
ನನಗೆ ಕತೆ ಕೇಳಿದ್ನಲ್ಲ, ಇದನ್ನು ಕತೆ ಕೇಳಿದಾಗ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ, ನಾನು ಅದು ಅವ್ರ ಹತ್ರ ಎಕ್ಸ್ಪ್ರೆಸ್ ಮಾಡಿದೆ.
ನನಗೂ ಎರಡೂ, ಯಾಕಂದರೆ ನಾನು ಆವಾಗಲೇ ಹೇಳಿದಾಗ ನಾನು ತೀರಾ ಒಳಗಡೆ ಹೋಗಲ್ಲ. ನಾನು ಕತೆ ಲಾಕ್ ಮಾಡಿದ ತಕ್ಷಣ ನಾನು ಮತ್ತೆ ನಿಮ್ಗಳ ಜೊತೆಲೇ ಸಿನಿಮಾ ನೋಡೋದು. ಸೊ ಹೀಗಾಗಿ ನಾನು ಈ ಥರ ಅನ್ನಿಸ್ತಾ ಇದೆ ಅಂತಂದರೆ, ಈ ಥರದ್ದು ನನಗೆ ಫೀಡ್ಬ್ಯಾಕ್ ಬರ್ತಾ ಇದೆ ಅಂತಂದಾಗ, ರೈಟರ್ ಆಗಿ ಅವ್ರು ಹೇಳಿದ್ದೇನು ಅಂತಂದರೆ, ಸರ್ ಕತೆ ತುಂಬ ದೊಡ್ಡದಾಗುತ್ತೆ. ನಿಜ ಅದೇ ಆಯ್ತು. ಆ್ಯಕ್ಚುಲಿ ಅವ್ರ ಕತೆ ತುಂಬ ಇದೆ, ಎರಡು ಒಂದೇ ಮಾಡಿ ಲ್ಯಾಗ್ ಅಂದರೆ ಒಂಥರ ತುಂಬ ಕಥೆಯನ್ನು ಹೇಳಿದ್ರೆ ಇಲ್ಲೂ ಇದಾಗುತ್ತೆ. ಆರಾಮ್ಸೆ ಎಂಟರ್ಟೈನ್ ಮಾಡ್ತಾ ಇದನ್ನು ಪಾರ್ಟ್ 1 ಅಂತ ಮಾಡಿ ಪಾರ್ಟ್ 2 ಅಂತ ಮಾಡಿದಾಗ ಅಟ್ಲೀಸ್ಟ್ ಕಥೆಯನ್ನು ಹೇಳೋದಕ್ಕೆ ನನಗೊಂದು ಒಳ್ಳೆ ಸ್ಪೇಸು ಸಿಗುತ್ತೆ. ಆಮೇಲೆ ಒಂದು ಮೊದಲನೆಯ ಭಾಗ ಏನಿದೆಯಲ್ಲ ಅದು ಒಂದು ಪರಿಪೂರ್ಣ ಪಿಕ್ಚರ್, ಅಂದರೆ ಒಂದು ಸಿನಿಮಾ ಆಗುವಷ್ಟು ಕಂಟೆಂಟು ಅದರಲ್ಲಿ ಇದೆ ಅಂತ ಅಂದಾಗ ಆ ಸಿನಿಮಾಗೆ ಎಸ್ ಅಂತ ಅಂದಿದ್ದು. ಅದಾದ ನಂತರ ಸಿನಿಮಾ ನೋಡಿದಾಗ್ಲೂ ಕೂಡ ನಿಮಗೂ ಎಲ್ಲೂ ಆ ಥರ ಹಂಗೆ ಅನಿಸಿದ್ದೇನೂ ಇಲ್ಲ. ಖಂಡಿತವಾಗ್ಲೂ ಆ ಥರ ಏನಾದ್ರು ನಿಮ್ಮ ಮನಸ್ಸಲ್ಲಿ ನಿಮ್ಮಲ್ಲೂ ಇದ್ರೂ ಕೂಡ ಆ ಒಂದು ಏನಂತೀರಿ, ಅದರ ಅಗತ್ಯ ಏನಿದೆ ಅಂತ ಹೇಳ್ತೀರಲ್ಲ, ಅದು ಇದು ನೀಗಿಸುತ್ತೆ, ಇದು ನೀಗಿಸುತ್ತೆ.